ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ವರ್ಷದ ಮೊದಲ ಚಂದ್ರಗ್ರಹಣ ನಮ್ಮ ಭಾರತಕ್ಕೆ ಇಲ್ಲದಿದ್ದರೂ ಇದರ ಪರಿಣಾಮ ಮಾತ್ರ ಪ್ರತಿ ರಾಶಿಗೆ ಇರುವಂಥದ್ದು ನೆನ್ಪಿಟ್ಕೊಳ್ಳಿ. ಈ ಒಂದು ಗ್ರಹಣದಿಂದ ಯಾವ ರಾಶಿಯವರಿಗೆ ತುಂಬ ಒಳ್ಳೆಯದಾಗುವಂಥದ್ದು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡುವುದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ, share ಮಾಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದು ಡೀಟೇಲ್ ಆಗಿ ರಾಶಿ ನಕ್ಷತ್ರ ಜೊತೆಗೆ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನಾನು comment ಬಾಕ್ಸಲ್ಲಿ ಹಾಕಿದರೆ ರಾಶಿ ನಕ್ಷತ್ರದ ಜೊತೆಗೆ ಸಮಸ್ಯೆಯನ್ನು ಏನು ಅಂತ ನಮೂದಿಸಿ, ಖಂಡಿತವಾಗ್ಲೂ ಅದಕ್ಕೆ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸ್ಬೋದು. ಖಂಡಿತವಾಗ್ಲೂ ಅದನ್ನು ಆ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ಖಂಡಿತವಾಗ್ಲೂ ಇಷ್ಟ ಆದರೆ ಅದಕ್ಕೆ ತಕ್ಕ ರಿಲೇಟೆಡ್ ವೀಡಿಯೋ ಕೂಡ ಮಾಡಿ ಹಾಕ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ಇರುವುದರ ಜೊತೆಗೆ ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮನ್ನು ಸದಾ ಕಾಪಾಡುತ್ತೆ ಅಂತ ಹೇಳ್ತಾ ಮುಕ್ತವಾಗಿ ನನ್ನ ಜೊತೆ ನಿಮ್ಮ ಸಮಸ್ಯೆನ ಹಂಚ್ಕೋಬಹುದು ರಾಶಿ ನಕ್ಷತ್ರದ ಜೊತೆಗೆ. ಹೋಳಿ ಹಬ್ಬ ಸಂಭವಿಸಲಿರುವ ವರ್ಷದ ಆ ದಿನದಿಂದೇ ವರ್ಷದ ಮೊದಲ ಚಂದ್ರಗ್ರಹಣ. ಕೆಲವು ರಾಶಿಗಳ ಅದೃಷ್ಟ ಬಾಗಿಲನ್ನು ತೆರೆಯುವಂಥ ಹನ್ನೆರಡು ರಾಶಿಗೂ ಕೂಡ ಸೂರ್ಯಗ್ರಹಣ ಆಗಿರುವ ಚಂದ್ರಗ್ರಹಣ ನಮಗೆ ಭಾರತಕ್ಕೆ ಗೋಚರ ಆಗೋದಿಲ್ಲ. ಆದರೂ ಕೂಡ ಅದರ ಪರಿಣಾಮ ಮಾತ್ರ ಇದ್ದೇ ಇರುತ್ತೆ. ಪ್ರತಿ ರಾಶಿಗೂ ಕೂಡ ಒಳ್ಳೆಯದು ಕೆಟ್ಟದು ಅಂತ ಕೆಟ್ಟದು ಅಂತ ಯಾವ ರಾಶಿಗೂ ಇರೋದಿಲ್ಲ, ಮಧ್ಯಮ ಆಗೇ ಇರುತ್ತೆ. ಹಾಗೆಯೇ ಈ ಒಂದು ಚಂದ್ರಗ್ರಹಣದಿಂದ ಯಾವ ರಾಶಿಯವರಿಗೆ ತುಂಬ ಒಳ್ಳೆಯದಾಗುವಂಥದ್ದು ಅಂತ ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಚಂದ್ರಗ್ರಹಣ ಹೋಳಿ ದಿನದಂದು ಸಂಭವಿಸಲಿದೆ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಈ ಖಗೋಳ ಘಟನೆ ಸಂಭವಿಸುವಂಥದ್ದು. ಈ ಸಮಯದಲ್ಲಿ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುವಂಥದ್ದು. ಈ ಬಾರಿ ಚಂದ್ರಗ್ರಹಣ ಭಾಗಶಃ ಸಂಭವಿಸಲಿದೆ. ಈ ಕಾರಣದಿಂದಾಗಿ ಏನು ನಮ್ಮ ಭಾರತಕ್ಕೆ ಗೋಚರವಾಗುವುದಿಲ್ಲ. ಚಂದ್ರಗ್ರಹಣ ಮಾರ್ಚ್ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ನಲವತ್ತಕ್ಕೆ ಪ್ರಾರಂಭವಾದರೆ ಅದೇ ದಿನ ಮಧ್ಯಾಹ್ನ ಮೂರು ಒಂದಕ್ಕೆ ಕೊನೆಗೊಳ್ಳುವಂಥದ್ದು. ದೀರ್ಘಾವಧಿ ಚಂದ್ರಗ್ರಹಣ ಅಂತಲೇ ಹೇಳಬಹುದು. ಚಂದ್ರಗ್ರಹಣವು ಈ ಕೆಲವು ರಾಶಿ ಚಿಹ್ನೆಗಳಿಗೆ ತುಂಬ ಮಂಗಳಕರ ಮತ್ತು ಪ್ರಯೋಜನಕಾರಿ. ಆದಾಗ್ಯೂ ಕೆಲವು ರಾಶಿಗಳು ಈ ಸಮಯದಲ್ಲಿ ಜಾಗರೂಕರಾಗಿರಬೇಕು. ಕೆಲವು ರಾಶಿಗಳಿಗೆ ತುಂಬ ಮಧ್ಯಮವಾಗಿ ಇರುತ್ತೆ. ಸ್ವಲ್ಪ ಕೆಲವು ರಾಶಿಗಳು ಜಾಗೃತ ಆಗಿರಬೇಕು. ಇನ್ನು ಕೆಲವು ಈ ಒಂದು ಕೆಲವು ರಾಶಿಗಳಿಗೆ ತುಂಬಾ ಒಂದು ಅದೃಷ್ಟ ತರುವಂಥದ್ದು ಅಂತಲೇ ಹೇಳಬಹುದು. ಸೂರ್ಯಗ್ರಹಣ ಆಗಲಿ ಚಂದ್ರಗ್ರಹಣ ಆಗಲಿ ನಮಗೆ ಭಾರತಕ್ಕೆ ಗೋಚರ ಆಗದಿದ್ದರೂ, ನಾವು ಆಚರಣೆ ಮಾಡದಿದ್ದರೂ ಏನಾಗುತ್ತೆ, ಅದರ ಪರಿಣಾಮ ಮಾತ್ರ ಪ್ರತಿಯೊಂದು ರಾಶಿಯ ಮೇಲೂ ಇದ್ದೇ ಇರುತ್ತೆ. ಕೆಲವು ರಾಶಿಗಳಿಗೆ ಮಧ್ಯಮ, ಇನ್ನು ಕೆಲವರಿಗೆ ತುಂಬ ಒಳ್ಳೆಯದಾಗುವಂಥದ್ದು. ಈಗ ಮುಂದೆ ಬರುವಂಥದ್ದು, ಇನ್ನು ನೆಕ್ಸ್ಟ್ ಬರುವಂಥದ್ದು ಸೂರ್ಯಗ್ರಹಣ. ಈಗ ಇದು ಮೊದಲನೇ ಚಂದ್ರಗ್ರಹಣ. ಹಾಗೆಯೇ ಮಿಥುನ ರಾಶಿಯವರಿಗೆ ಯಾವ ಥರ ಒಳ್ಳೆಯದಾಗುತ್ತೆ ಅಂತ ನೋಡೋದಾದರೆ, ಚಂದ್ರಗ್ರಹಣದ ಸಮಯದಲ್ಲಿ ನೀವು ಆರ್ಥಿಕ ಶಕ್ತಿಯನ್ನು ಪಡೆಯುವಂಥದ್ದು, ಯಾವುದೇ ಕ್ಷೇತ್ರದಲ್ಲಿ ಹೂಡಿಕೆ ಮಾಡುವ ಮೂಲಕ ನೀವು ಪ್ರಯೋಜನಗಳನ್ನು ಪಡೆಯುವಂಥದ್ದು, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಮಾಧುರ್ಯ ಇರುವಂಥದ್ದು, ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಿಮ್ಮ ಜೀವನ ಆನಂದ ಸಂತೋಷದಿಂದ ಕೂಡಿರುವಂಥದ್ದು, ಖರ್ಚು ಕಡಿಮೆಯಾಗಲಿದೆ. ಹಾಗೆಯೇ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಆಹ್ಲಾದಕರ ಫಲಿತಾಂಶಗಳನ್ನು ಪಡೆಯುವಂಥದ್ದು. ಅಂದರೆ ಎಕ್ಸಾಮ್ ಎಕ್ಸಾಮಿನೇಷನ್ ಏನಾದರೂ ಬರೆದಿದ್ದರೆ ಖಂಡಿತವಾಗ್ಲೂ ಅದರಲ್ಲಿ ತುಂಬ ಒಳ್ಳೆಯ ಮಾರ್ಕ್ ಬರುವಂಥದ್ದು. ಇದು ಮಿಥುನ ರಾಶಿಗೆ. ನೆಕ್ಸ್ಟ್ ನೋಡುವಂಥದ್ದು ಸಿಂಹ ರಾಶಿಯವರಿಗೆ. ಸಿಂಹ ರಾಶಿಯವರಿಗೆ ಚಂದ್ರಗ್ರಹಣ ವಿಶೇಷ ಪ್ರಯೋಜನಗಳನ್ನು ಪಡೆಯುವಂಥದ್ದು. ಹೊಸ ಮನೆ ಖರೀದಿಸುವ ಸಾಧ್ಯತೆ ಇದೆ. ಆಸ್ತಿ ತುಂಬ ವಿಶಾಲವಾಗಿರುತ್ತೆ. ಲಕ್ಷ್ಮೀದೇವಿ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಸಿಂಹರಾಶಿಯವರು ವಾಹನ ಖರೀದಿಸುವ ಸಾಧ್ಯತೆ ಇರುವಂಥದ್ದು. ಆರ್ಥಿಕ ಪರಿಸ್ಥಿತಿ ಬಲವಾಗಿರುತ್ತೆ ಮತ್ತು ವೈವಾಹಿಕ ಜೀವನ ಸಂತೋಷದಿಂದ ಕೂಡುತ್ತೆ. ಏನೋ ಸಣ್ಣ ಪುಟ್ಟ ಅದು ಇದು ಅಂತ ಸಮಸ್ಯೆ ಇದ್ದರೂ ಕೂಡ ದೂರವಾಗುವಂಥ ಸಮಯ ಈ ಒಂದು ಗ್ರಹಣ ಸಿಂಹರಾಶಿಯವರಿಗೆ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ನೋಡೋದಾದರೆ ಕನ್ಯಾ ರಾಶಿ. ನೆಕ್ಸ್ಟ್ ನೋಡುವಂಥದ್ದು ಕನ್ಯಾ ರಾಶಿ. ಚಂದ್ರಗ್ರಹಣದಂದು ಲಕ್ಷ್ಮೀದೇವಿ ಕೃಪೆಯಿಂದ ನಿಮ್ಮ ಸಂಪತ್ತು ಧಾನ್ಯಗಳ ಲಾಭವನ್ನು ಪಡೆಯುವಂಥದ್ದು. ಲಕ್ಷ್ಮೀದೇವಿ ಅನುಗ್ರಹ ನಿಮ್ಮ ಯಶಸ್ಸನ್ನು, ಲಕ್ಷ್ಮೀದೇವಿ ಅನುಗ್ರಹದಿಂದ ನೀವು ಯಶಸ್ಸನ್ನು ಪಡೆಯುವಂಥದ್ದು. ಉದ್ಯೋಗ ವ್ಯವಹಾರದಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿ ನೀವು ದ್ವಿಗುಣ ಆದಾಯವನ್ನು ಪಡೆಯುವಂಥದ್ದು, ತುಂಬ ಲಾಭ ಬರುವಂಥದ್ದು. ಹಾಗೆಯೇ ಉದ್ಯೋಗಿಗಳು ವೇತನ ಹೆಚ್ಚಳದೊಂದಿಗೆ ಬಡ್ತಿ ಪಡೆಯುವ ಸವಲತ್ತು ಕೂಡ ಪಡೆಯುವಂಥದ್ದು. ಆರ್ಥಿಕ ಪರಿಸ್ಥಿತಿ ಬಲವಾಗಿರುತ್ತೆ. ಈ ಅವಧಿಯಲ್ಲಿ ನಿಮಗೆ ಭೂಮಿ ಖರೀದಿಸುವ ಯೋಗ ಕೂಡ ಕೂಡಿ ಬರುವಂಥದ್ದು. ಅಂದರೆ ಕೆಲವರು ಹೇಳ್ತಾರೆ, ನಮಗೆ ಹೇಳ್ತೀರಿ ಬರುತ್ತಾ ಬರೋದಿಲ್ವ ಅಂತ. ಅವರವರಿಗೆ ಇದ್ದರೆ ಅದು ಖಂಡಿತವಾಗ್ಲೂ ಆ ಯೋಗ ಬಂದು ಇದ್ದರೆ ಖಂಡಿತವಾಗ್ಲೂ ಕೂಡಿ ಬಂದೇ ಬರುತ್ತೆ ಅಲ್ವಾ. ಹಾಗೆಯೇ ವೃಶ್ಚಿಕ ರಾಶಿ. ಚಂದ್ರಗ್ರಹಣದ ಸಮಯದಲ್ಲಿ ನೀವು ಅನೇಕ ಪ್ರಯೋಜನಗಳನ್ನು ಪಡೆಯಬಹುದು. ಈ ರಾಶಿ ವಿದ್ಯಾರ್ಥಿಯು ವಿದ್ಯಾರ್ಥಿಗಳು ಏನಾದರೂ ಪ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನೀಡಿದರೆ ಫಲಿತಾಂಶ ಅವರ ಪರವಾಗಿ ಬರುವಂಥದ್ದು. ಹೊಸ ವಾಹನ ಖರೀದಿಸುವ ಯೋಗ ಇರುವಂಥದ್ದು. ವ್ಯವಹಾರದಲ್ಲಿ ಹೊಸ ಒಪ್ಪಂದಕ್ಕೆ ಸಹಿ ಹಾಕುವ ಹಾಕಬಹುದು. ಆರ್ಥಿಕ ಪರಿಸ್ಥಿತಿ ತ್ವರಿತವಾಗಿ ಸುಧಾರಣೆ ಆಗುವಂಥದ್ದು. ವೈಯಕ್ತಿಕ ಜೀವನ ಸಂತೋಷದಿಂದ ಕೂಡಿರುವಂಥದ್ದು. ನೆಕ್ಸ್ಟ್ ನೋಡುವಂಥದ್ದು ಧನುರಾಶಿ. ಲಕ್ಷ್ಮೀದೇವಿ ಆಶೀರ್ವಾದ ನಿಮ್ಮ ಮೇಲೆ ಇರುವಂಥದ್ದು ಧನುರಾಶಿಯವರ ಮೇಲೆ. ಹಾಗೆಯೇ ಯಾವುದೇ ಕ್ಷೇತ್ರದಲ್ಲಿ ಹೂಡಿಕೆ ಮಾಡೋದ್ರಿಂದ ನಿಮಗೆ ಯಶಸ್ಸು ಸಿಗುವಂಥದ್ದು. ವ್ಯವಹಾರದಲ್ಲಿ ಲಾಭ ಹೆಚ್ಚಾಗದೆ, ಏನಾದರೂ ನೀವು ವ್ಯವಹಾರ ನಡೆಸ್ತಾ ಇದ್ದರೆ ಅದರಲ್ಲಿ ಲಾಭ ಹೆಚ್ಚಾಗುವಂಥದ್ದು ಮತ್ತು ಒಳ್ಳೆಯ ಒಂದು ಪ್ರಾಫಿಟ್ ಬರುವಂಥದ್ದು. ಹಾಗೆಯೇ ನಿಮ್ಮ ಆರ್ಥಿಕ ಸ್ಥಿತಿ ಕೂಡ ಬಲವಾಗುವಾಗಿರುತ್ತೆ. ಈ ಸಮಯ ವ್ಯಾಪಾರ ವರ್ಗಕ್ಕೆ ವರದಾನಕ್ಕಿಂತ ಕಡಿಮೆ ಏನಿಲ್ಲ. ಈ ಅವಧಿಯಲ್ಲಿ ನೀವು ತುಂಬ ಸಂತೋಷವಾಗಿರ್ತೀರಿ. ಧನುರಾಶಿಯವರು ತುಂಬಾ ಒಳ್ಳೆಯದಿದೆ ಎಲ್ಲ ರಾಶಿಗಳಿಗೆ ಈ ಒಂದು ಚಂದ್ರಗ್ರಹಣದಿಂದ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.